ಬಹಳ ಟೇಸ್ಟಿ ಉಪ್ಪಿನಕಾಯಿ ಆಗಿದ್ರಿ ಇದು, ಖರೇನ ಹೇಳ್ತೀನಿ. ಮಿಕ್ಸ್ ವೆಜ್ ಉಪ್ಪಿನಕಾಯಿ ಮಾಡೇನಿ, ಎಲ್ಲಾರ್ಗೂ ಸೇರೇದ್ರಿ ಒಳಗೆ. ಭಾಳ ಟ್ರೆಂಡ್ ನಡೆದದ್ರಿ ಇದು, ಸ್ಪೆಷಲಿ ಥಂಡಿಗಾಲದಾಗ ಮಾಡ್ತಾರೆ ಇದನ್ನು. ನಾನು ಮಾಡಿ ನೋಡೋಣ ಅಂತ ಮಾಡಿದೆ. ಏನು ಟೇಸ್ಟಿ ಆಗ್ಯದ್ರಿ ಇದು. ಹೆಂಗೆ ಮಾಡೇನಿ ಏನು ಮಾಡೇನಿ ನೋಡೋಣ ಬರ್ರಿ. ನಿಮಗೆಲ್ಲರಿಗೂ Hubballi Adugemane and life ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಲ್ಲಿ ನೋಡ್ರಿ, ವೆಜಿಟೇಬಲ್ಸ್ ಏನೇನು ತೊಗೊಂಡೇನಂದ್ರೆ ಹಸಿಮೆಣ್ಸಿನ್ಕಾಯಿ, ನಿಂಬೆ ಹಣ್ಣು, ಆಮೇಲೆ ಶುಂಠಿ ತೊಗೊಂಡೇನಿ, ಗಜ್ರಿ, ಮೂಲಂಗಿ ತೊಗೊಂಡೇನಿ. ಇವನ್ನೆಲ್ಲ ಒಂದೇ ಸೈಜ್ ಕಟ್ ಮಾಡ್ಕೊಂಬಿಡೋಣ್ರಿ. ಈಗ ಒಂದು ಪ್ಯಾನ್ ಕಾಯ್ಲಿಕ್ಕೆ ಇಡೋಣಂತ. ಅಂದ್ರೆ ಇದೇನು ಉಪ್ಪಿನಕಾಯಿ ಅದ ಅಲ್ಲ, ಇದು ಒಂದು ವಾರ ಇಲ್ಲ ಹದಿನೈದು ದಿವಸ ಉಳಿಯೋಷ್ಟು ಅಂಥದ್ದು ಮಾಡೇನಿ. ಸೊ ಒಂದು ಚಮಚ ಜೀರಿಗೆ ಹಾಕಿದೆ, ಹವೀಜ ಒಂದು ಚಮಚ ಹಾಕಿದೆ, ಬಡೆ ಸೊಪ್ಪು ಒಂದು ಚಮಚ ಹಾಕಿದೆ, ಅಜ್ವೈನ್ ಒಂದು ಚಮಚ ಹಾಕಿದೆ. ಹಾಕಿ ಇದನ್ನು ಮಿಕ್ಸಿಗೆ ಹಾಕೊಂಡ್ಬಿಡೋಣ. ಸ್ವಲ್ಪ ನುಚ್ಚುನಂಗೆ ಆಗ್ಬೇಕ್ರಿ. ಇಲ್ಲಿ ಪ್ಯಾನ್ ಕಾಯ್ಲಿಕ್ಕಿಟ್ಟು ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ಇದೇನು ಮಸಾಲೆ ಮಿಕ್ಸಿಗೆ ಹಾಕೊಂಡಿದ್ವಲ್ಲ ಅದನ್ನು ಹಾಕಿ ಒಂಚೂರು ಕರ್ಕೊಳ್ಳೋಣ. ಅದನ್ನೊಂದು ಸ್ವಲ್ಪ ಸೈಡ್ ಸರಿಸ್ರಿ, ಸಾಸ್ವಿ ಹಾಕೋಣಂತ. ಅದು ಚಟಪಟ ಅಂದಮೇಲೆ ಕಲೋಂಜಿ ಅಂತ ಸಿಗ್ತದಲ್ರಿ, ಅದನ್ನೊಂದು ಚಮಚ ಹಾಕಿದೆ. ಅರ್ಧ ಚಮಚ ಅರಿಶಿನ ಹಾಕಿದೆ ರೀ. ಈಗ ಇದನ್ನ ಒಂದು ಸ್ವಲ್ಪ ತಾಳಸ್ಕೊಂಡ್ಬಿಡೋಣ. ಫುಲ್ ಸಣ್ಣ ಉರಿ ಒಳಗೆ ಇಟ್ಟು ಮಾಡೋಣಂತ್ರಿ ಇದನ್ನು. ಈಗ ಒಂದು ಸ್ವಲ್ಪ ಇಂಗ್ ಹಾಕಿದ್ದೆ. ಉಪ್ಪಿನಕಾಯಿ ಅಂದ್ರೆ ಇಂಗ್ ಎಲ್ಲ ಬೇಕಲ್ರಿ. ಈಗ ಹಸಿ ಶುಂಠಿ ಉದ್ದುದ್ದು ಹೆಚ್ಚಿದ್ ಅದನ್ನ ಹಾಕೇನಿ, ಮೂಲಂಗಿ ಹಾಕಿದೆ, ಗಜ್ರಿ ಹಾಕಿದೆ ನೋಡ್ರಿ. ಹಸಿ ಮೆಣಸಿನ್ಕಾಯಿ ಹಾಕೇನ್ರಿ. ಬೇಕಾದ್ರೆ ನೀವು ಫ್ಲವರು ಹಾಕ್ಬೋದು ಇದಕ್ಕೆ. ಏನು ಟೇಸ್ಟಿ ಉಪ್ಪಿನಕಾಯಿ ಆಗ್ಯದ್ರಿ ಹೇಳ್ತೀನಿ. ಬರೀ ನೋಡ್ತಿದ್ದೆ ರೀ, ಆದ್ರೆ ನಾನು ಎಂದೂ ಮಾಡ್ಲಿಕ್ಕೆ ಹೋಗಿದ್ದಿಲ್ಲ. ಇದು ಫಸ್ಟ್ ಟೈಮ್ ಮಾಡೇನಿ, ಭಾಳ ಲೈಕ್ ಆಗ್ಯದ ನಮ್ಮ ಮನ್ಯಾಗ. ಸೊ ಹಂಗಾಗಿ ನಿಮಗೂ ತೋರಿಸ್ಲಿಕತ್ತೀನಿ, ನೀವು ಮಾಡ್ರಿ. ಈಗ ನೋಡ್ರಿ, ಸಣ್ಣ ಉರಿ ಒಳಗಿಟ್ಟ ಇದನ್ನ ಕೈ ಆಡ್ಸೋಣ ಅಂತ. ಈ ಟೈಪ್ ಮಾಡಿದ್ರೆ ಏನಾಗ್ತಂದ್ರ ನಿಮಗೆ ಒಂದು ವಾರದ ಮೇಲೆ ಉಳಿತದ್ರಿ. ಈಗ ಇದಕ್ಕೆ ಉಪ್ಪು ಉದುರ್ಸೋಣ ಅಂತ. ರುಚಿಗೆ ತಕ್ಕಷ್ಟು ಉಪ್ಪು ಬೇಕಲ್ಲ, ಅದನ್ನು ಹಾಕೇನಿ. ಈಗ ಖಾರ ಪುಡಿ ಒಂದು ಎರಡು ಸ್ಪೂನ್ ಖಾರ ಪುಡಿ ಹಾಕೇನ್ರಿ. ಹಸಿಮೆಣ್ಸಿನ್ಕಾಯಿ ಏನೂ ಖಾರ ಇಲ್ಲ. ಆಮೇಲೆ ಒಂದು ಸ್ವಲ್ಪ ಮೆಂತೆ ಪುಡಿ ಹಾಕೇನಿ. ಈಗ ಇದನ್ನ ನೋಡ್ರಿ ಈ ರೀತಿ ಕೈ ಆಡ್ಸೋಣ ಅಂತ. ಕೈ ಆಡ್ಸೋದು ಒಂದು ಕೆಲಸ ನೋಡ್ರಿ, ಸಣ್ಣ ಉರಿ ಒಳಗೆ ಇಡ್ಬೇಕು, ಕೈ ಆಡಿಸ್ತಾ ಇರ್ಬೇಕು. ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತದ್ರಿ ಫ್ರೆಂಡ್ಸ್? ವಿಡಿಯೋ ಇಷ್ಟ ಆಯ್ತಂದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡಿದ್ಮೇಲೆ ಬೆಲ್ ಬರ್ತದಲ್ಲ, ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತದೆ. ನನ್ನ ಪ್ಲೇ ಕಮೆಂಟ್ ಮಾಡ್ರಿ ಹೇಳ್ತಾ ಒಂದು ನಿಂಬೆಹಣ್ಣು ಹಿಂಡೇನ್ರಿ. ಇದಕ್ಕೆ ಹಿಂಡಿ ಆಫ್ ಮಾಡಿ ಇಟ್ಬಿಟ್ಟೇನು ಒಂದು ಕಡೆ. ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಬೇಕಲ್ರಿ ಮ್ಯಾಲೆ, ಉಪ್ಪಿನಕಾಯಿ ಅಂದ್ರೆ ಎಣ್ಣೆ ಬೇಕು. ಸೊ ಒಂದು ಎರಡು ಮೂರು ಚಮಚ ಅಷ್ಟೇ ಎಣ್ಣೆ ಕಡ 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 ಕಾಸಿಟ್ಟೆ. ಅದರೊಳಗೆ ಇನ್ನೊಂದು ಸ್ವಲ್ಪ ಮೆಂತೆ ಬೇಕನ್ನಿಸ್ತು ನನಗೆ, ಅದಕ್ಕೆ ಒಂದು ಸ್ವಲ್ಪ ಮೆಂತೆ ಹಾಕಿ ಇಲ್ಲಿ ನೋಡ್ರಿ, ಈ ರೀತಿ ಮ್ಯಾಲೆ ಕಾದ ಎಣ್ಣೆ ಹಾಕ್ಬಿಡೋಣಂತ. ಅಂದ್ರೆ ಕರ್ದಂಗೆ ಆಗ್ತದ್ರಿ, ಯಾಕಂದ್ರೆ ನಾವು ಒಗ್ಗರಣೆ ಒಳಗೆ ಹಾಕಿದ್ದಿಲ್ಲಲ್ಲ, ಅದಕ್ಕೆ ಈ ಟೈಪ್ ಮಾಡಿದೆ ನಾನು. ಈಗ ಇದನ್ನ ಮೆಂತೆನೂ ಒಂದು ಸ್ವಲ್ಪ ಹಾಕಿ ಚಂದಾಗಿ ಕೈ ಆಡ್ಸೋಣಂತ. ರೆಡಿ ಆಯ್ತು ನೋಡ್ರಿ ನಮ್ದು ಉಪ್ಪಿನಕಾಯಿ. ಮಸ್ತ್ ಟೇಸ್ಟಿ ಆಗ್ಯದ್ರಿ, ಮಸ್ತ್ ಟ್ರೈ ರೆಸಿಪಿ ರೀ ಇದು. ಎಲ್ಲದಕ್ಕೂ ಮಸ್ತ್ ಅದ ರೀ ಇದು. ತುಪ್ಪ ಅನ್ನಕ್ಕೆ ಹಚ್ಕೊಂಡ್ವಿ ಅದು ರುಚಿ ಆತ್, ಸಾರು ಅನ್ನಕ್ಕೂ ರುಚಿ ಆತ್, ಚಪಾತಿಗೂ ಅಂತೂ ಹೇಳಿ ಕೇಳಿಸಿದ ಚಟ್ನಿ ರೀ ಇದು, ಉಪ್ಪಿನಕಾಯಿ ರೀ ಇದು. ಭಾರಿ ಮಸ್ತ್ ಆಗ್ಯದ. ಮ್ಯಾಲೆ ಒಂದ್ ಸ್ವಲ್ಪ ಕಾದ ಎಣ್ಣೆನ ಒಂಚೂರು ಹಾಕಿದ್ದೀರಿ, ಅಂದ್ರೆ ಒಂದ್ ವಾರ ಬರಲಿ ಅಂತ ಹೇಳಿ ಸ್ಟೋರ್ ಮಾಡಿಡ್ಲಿಕ್ಕೆ ಎಣ್ಣೆ ಮುಂದಿತ್ತು, ಉಪ್ಪು ಹುಳಿ ಮುಂದಿತ್ತಂದ್ರೆ ಚಲೋ ಉಳಿತದ್ರಿ. ಹಂಗಾಗಿ ಮಾಡಿಟ್ಕೊಂಡೇನ್ರಿ. ಸೂಪರ್ ಟೇಸ್ಟಿ ಆಗಿದ್ದ ಮಿಕ್ಸ್ ವೆಜ್ ಉಪ್ಪಿನಕಾಯಿ ಸೂಪರ್ ಆಗ್ಯದ ನೋಡ್ರಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಸಿಗ್ತೀನಿ. ನಮಸ್ಕಾರ.